ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಸಿಂಹರಾಶಿಯವರಿಗೆ ಹೇಗಿರಲಿದೆ, ಸಿಂಹರಾಶಿಯವರು ಯಾವ ಕ್ಷೇತ್ರದಲ್ಲಿ ಸಕ್ಸಸ್ಫುಲ್ ಆಗ್ತಾರೆ, ಅಶುಭ ಫಲ ಯಾವುದ್ರಲ್ಲಿ ಕಾಣ್ತಾರೆ, ಶುಭ ಫಲ ಯಾವುದ್ರಲ್ಲಿ ಕಾಣ್ತಾರೆ. ಪ್ರಥಮವಾಗಿ ಹೇಳಬೇಕೆಂದರೆ ಸಿಂಹರಾಶಿಯವರಿಗೆ ವರ್ಷವಿಡೀ ಆರೋಗ್ಯದ ಸಮಸ್ಯೆ, ಆರೋಗ್ಯದ ನರಳಾಟ ಜಾಸ್ತಿ ಆಗ್ತದೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ. ದೈಹಿಕ ಮಾನಸಿಕ ಒತ್ತಡಗಳಿಗೆ ಒಳಗಾಗುವಂಥ ಲಕ್ಷಣಗಳಿರ್ತದೆ. ಇದ್ರ ಬಗ್ಗೆ ಸ್ವಲ್ಪ ಜಾಗೃತಿ ಇರಬೇಕು ಸಿಂಹರಾಶಿಯವರು. ಮೂಲ ಬಂದು ಆರೋಗ್ಯದ ಸಮಸ್ಯೆನೇ ಕಾಡುತ್ತೆ ಸಿಂಹರಾಶಿಯವರಿಗೆ. ಈ ಹಣಕಾಸು, ಕೆಲಸ ಕಾರ್ಯ, ವ್ಯಾಪಾರ, ವ್ಯವಹಾರ, ಶಿಕ್ಷಣ, ಕುಟುಂಬ ಹಾಗೆ ಸಂಸಾರ, ದಾಂಪತ್ಯದಲ್ಲಿ ಹೇಗಿರಲಿದೆ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಏನಾದರೂ ಅನಾಹುತಗಳಾಗಿದ್ದರೆ ಈ ವರ್ಷದಲ್ಲಿ ಅವ್ರಿಗೆ ಸರಿ ಹೋಗುತ್ತಾ, ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಹನ್ನೆರಡು ರಾಶಿಗಳಲ್ಲಿ ಈ ಸಿಂಹರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳು ಗಟ್ಟಿ ಮನಸ್ಥಿತಿಯ ಸದೃಢ ಜನ ಅಂತ ಹೇಳ್ಬೋದು. ನೇರ ನಿಷ್ಠುರವಾದಿಗಳು, ಓಪನ್ ಹಾರ್ಟ್ ಆಗಿ ಜೀವನ ಮಾಡ್ತಾ ಇರ್ತಾರೆ. ಎಂತಹ ಸಂದಿಗ್ಧ ಪರಿಸ್ಥಿತಿಗಳನ್ನ ಬಂದರೂ ಕೂಡ ನಿಭಾಯಿಸ್ತಾರೆ. ಚಾಣಾಕ್ಷತನ ಬುದ್ಧಿಯಿಂದ ಮತ್ತೆ ನಿಷ್ಠುರತನದಿಂದ ಆ ಸಂದಿಗ್ಧ ಪರಿಸ್ಥಿತಿಗಳನ್ನ ಇವರು ಹತೋಟಿಗೆ ತಗೊಂತಾರೆ, ಸಕ್ಸಸ್ಫುಲ್ ಆಗ್ತಾರೆ ಅಂತ ಹೇಳ್ಬೋದು. ಹಿಡಿದ ಕೆಲಸ ಸಾಧಿಸಿ ಎತ್ತಿರ್ತಾರೆ, ಕೆಲಸ ಮಾಡೋ ಸಾಮರ್ಥ್ಯ ಚೆನ್ನಾಗಿರ್ತದೆ. ಹಾಗಂದ್ಮೇಲೆ ಇಷ್ಟು ಸದೃಢ ಇರುವಂಥ ವ್ಯಕ್ತಿಗಳು ಸಿಂಹರಾಶಿಯವರಿಗೆ ಅದೃಷ್ಟ ಫಲ ಈ ವರ್ಷದಲ್ಲಿ ಯಾವುದರಲ್ಲಿದೆ ಅಂತ ಹೇಳಿದ್ರೆ, ಈ ವರ್ಷದಲ್ಲಿ ಸಿಂಹರಾಶಿಯವರಿಗೆ ಶನಿಯು ಏಳನೇ ಮನೆಯಲ್ಲಿರುವುದರಿಂದ, ಅಂದರೆ ವರ್ಷ ಆರಂಭದಲ್ಲಿ ಶನಿಯು ಏಳನೇ ಮನೆಯಲ್ಲಿರುವುದರಿಂದ ವೈ ವೈವಾಹಿಕ ಜೀವನ, ಸಾಂಸಾರಿಕ ಜೀವನ ಸುಖದಿಂದಿರ್ತದೆ. ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸ್ಕೊಂಡು ಹೋಗ್ತಾರೆ ಅಂತ ಹೇಳುವುದು ವರ್ಷದ ಆರಂಭದಲ್ಲಿ. ಅಂದರೆ ಹಿಂದಿನ ವರ್ಷದಲ್ಲಿ ಏನಾದರೂ ದಂಪತಿಗಳ ಮಧ್ಯೆ ಭಿನ್ನಾಭಿಪ್ರಾಯ, ಮನಸ್ತಾಪ ಬಂದಿದ್ರೆ ಈ ವರ್ಷದ ಆರಂಭದಲ್ಲಿಯೇ ಶನಿಯ ಪ್ರಭಾವದಿಂದ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಅರ್ಥ. ಮತ್ತು ದಂಪತಿಗಳ ಮಧ್ಯೆ ಧನಾತ್ಮಕ ಚಿಂತನೆಗಳು ಹೆಚ್ಚಾಗ್ತದೆ. ಧನಾತ್ಮಕ ಶಕ್ತಿ ಅಂದರೆ ಪಾಸಿಟಿವ್ ಎನರ್ಜಿಗಳು ಹೆಚ್ಚಾಗ್ತದೆ ವರ್ಷದ ಆರಂಭದಲ್ಲಿ ಸಿಂಹರಾಶಿಯವರಿಗೆ. ಹಾಗೂ ಕೂಡ ಶನಿಯ ಪ್ರಭಾವದಿಂದ ಈ ವ್ಯಾಪಾರ ವ್ಯವಹಾರದಲ್ಲಿ ಅಧಿಕ ಲಾಭ ಗಳಿಸ್ತೀರಾ ಸಿಂಹರಾಶಿಯವರು. ಹಾಗೆ ವ್ಯಾಪಾರದ ಬಗ್ಗೆ, ಬೇರೆ ಬೇರೆ ವ್ಯವಹಾರಗಳ ಬಗ್ಗೆ ಹೊಸ ಹೊಸ ಪ್ರಯತ್ನಗಳನ್ನ ಮಾಡ್ತೀರಾ. ಮತ್ತು ದೇಶ ಹೊರದೇಶಕ್ಕೆ ನಿಮ್ಮ ವ್ಯಾಪಾರ ವಿಸ್ತರಿಸುವಂಥ, ಅಂದರೆ ವಿಸ್ತರಿಸುವಂಥದ್ದು ಬದಲಾವಣೆಗಳನ್ನ ನೀವು ನೋಡುವಂಥ ಲಕ್ಷಣಗಳು ಹೆಚ್ಚಾಗಿರ್ತದೆ. ಹೊಸ ಹೊಸ ಪ್ರಯತ್ನಗಳನ್ನ ಹೊರದೇಶಕ್ಕೆ ಹೋಗಿ ಮಾಡ್ಬೋದು, ಇಲ್ಲಿರುವಂಥ ಸ್ಥಳದಲ್ಲಾದರೂ ಮಾಡ್ಬೋದು, ಒಳ್ಳೆ ಅಭಿವೃದ್ಧಿ ಕಾಣ್ತೀರಾ. ಹಾಗೆ ಈ ವರ್ಷದಲ್ಲಿ ಸುದೀರ್ಘ ಪ್ರಯಾಣ ಇದ್ದೇ ಇರ್ತದೆ. ಹೇಳಿದ್ನಲ್ಲ, ಹೊರದೇಶಕ್ಕೆ ಹೋಗುವಂಥ ಲಕ್ಷಣಗಳು, ದೇಶ ವಿದೇಶಕ್ಕೆ ನೀವು ಪ್ರಯಾಣ ಬಳಸುವಂಥ ಸಾಧ್ಯತೆಗಳು ಹೆಚ್ಚಿರ್ತದೆ. ವ್ಯಾಪಾರ ನಿಮಿತ್ತ, ವ್ಯವಹಾರ ನಿಮಿತ್ತ, ಶಿಕ್ಷಣ ನಿಮಿತ್ತ ನೀವು ಹೊರದೇಶಕ್ಕೆ ಹೋಗ್ತೀರಾ ಅಂತ ಹೇಳ್ಬೋದು, ಅಭಿವೃದ್ಧಿ ಕಾಣ್ತೀರಾ. ಹಾಗೆ ಈ ವರ್ಷದಲ್ಲಿ ನೋಡಿ, ವರ್ಷದ ಆರಂಭದಲ್ಲಿಯೇ ಒಂಬತ್ತನೇ ಮನೆಯಲ್ಲಿ ಗುರು ಇರೋದರಿಂದ ಧಾರ್ಮಿಕ ಆಧ್ಯಾತ್ಮಿಕ ಚಿಂತನೆಗಳು ಹೆಚ್ಚಾಗ್ತದೆ. ನಿಮ್ಮ ಮನಸ್ಸು, ದೇಹ, ಜ್ಞಾನ, ವ್ಯಕ್ತಿತ್ವ ಶುದ್ಧವಾಗ್ತದೆ. ಪರಿಶುದ್ಧತೆ ಬಹಳ ಚೆನ್ನಾಗಿ ಕಾಪಾಡ್ಕೊತೀರಾ. ಮತ್ತು ಜ್ಞಾನಶಕ್ತಿ, ಉಲ್ಲಾಸ, ಚೈತನ್ಯದಿಂದ ತುಂಬಿಕೊಳ್ಳುತ್ತೆ. ಒಳ್ಳೆ ರೀತಿಯಲ್ಲಿ ಪಾಸಿಟಿವ್ ಆಗಿ ಜ್ಞಾನ ಬದಲಾವಣೆಗಳಾಗ್ತದೆ ಜೀವನದಲ್ಲಿ. ಮತ್ತು ಒಳ್ಳೆ ಎನರ್ಜಿಗಳು ಬರ್ತದೆ. ದೈವ ದೇವರ ದರ್ಶನ ನೀವು ಮಾಡ್ತೀರಾ, ಸಾಧು ಸಂತರ ದರ್ಶನಗಳಿಂದ ಪ್ರಭಾವಿತರಾಗ್ತೀರಾ, ಪುಣ್ಯ ನದಿಗಳ ಸ್ನಾನದಿಂದ ಪವಿತ್ರರಾಗ್ತೀರಾ ಅಂತ ಹೇಳ್ಬೋದು. ಈ ವರ್ಷದಲ್ಲಿ ಬಹಳ ಅದೃಷ್ಟ ಇದ್ದಾನೆ ಅಂತ ಹೇಳ್ಬೋದು ಸಿಂಹರಾಶಿಯವರಿಗೆ. ಪ್ರಥಮ ಋತುವಿನಲ್ಲಿ ವರ್ಷದಲ್ಲಿ. ಗುರುವಿನ ಪ್ರಭಾವದಿಂದ ಗೃಹ ನಿರ್ಮಾಣ ಇದು ಬೇಕು. ಮನುಷ್ಯನಿಗೆ ಸಹಜವಾಗಿ ಬೇಕಾಗಿರೋದು ಆಸ್ತಿ ಆಡಂಬರ ಮಾಡ್ಕೋಬೇಕು ಅಂತ. ವರ್ಷದ ಆರಂಭದಲ್ಲಿ ನೀವು ಗೃಹ ನಿರ್ಮಾಣ ಮಾಡ್ತೀರಾ ಅಥವಾ ಗೃಹ ಖರೀದಿ ಮಾಡುವಂಥ ಯೋಗ ಇದೆ, ಭೂಮಿ ಖರೀದಿ ಮಾಡುವಂಥ ಯೋಗವೂ ಇದೆ. ಹಾಗೆಯೇ ಹಿಂದಿನ ವರ್ಷಗಳಲ್ಲಿ ಏನಾದರೂ ತಂದೆ ತಾಯಿಗಳ ಜೊತೆ ಭಿನ್ನಾಭಿಪ್ರಾಯ ಆಗಿದ್ದರೆ, ಬಂಧು ವರ್ಗದವರ ಜೊತೆ ಭಿನ್ನಾಭಿಪ್ರಾಯ ಆಗಿದ್ದರೆ, ನಿಮಗೆ ಗುರುವಿನ ಪ್ರಭಾವದಿಂದ ತಂದೆ ತಾಯಿ ಜೊತೆ ಇದ್ದಂಥ ಮನಸ್ತಾಪಗಳು ದೂರ ಆಗ್ತದೆ, ಭಿನ್ನಾಭಿಪ್ರಾಯಗಳು ದೂರ ಆಗ್ತದೆ, ಒಳ್ಳೆ ರೀತಿಯಲ್ಲಿ ಶರಣಾಗತಿ ಭಾವನೆ ಬಂದು ಹೊಂದಾಣಿಕೆ ಆಗ್ತೀರಾ ಅಂತ ಹೇಳ್ಬೋದು. ಈ ಮೇ ಒಂದನೇ ತಾರೀಕಿನ ನಂತರ ಗುರುವು ಹತ್ತನೇ ಮನೆಗೆ ಪ್ರವೇಶ ಮಾಡುವುದರಿಂದ ಧನಪ್ರಾಪ್ತಿ ಆಗುವಂಥ ಲಕ್ಷಣ ಇದೆ. ಆಕಸ್ಮಿಕ ಧನಲಾಭದ ಲಕ್ಷಣ ಕೂಡ ಇದೆ ಅಂತ ಹೇಳ್ಬೋದು ಮೇ ಒಂದನೇ ತಾರೀಕಿನ ನಂತರ. ಅದ್ರ ಮಧ್ಯೆ ಸಾಲ ಸೋಲ ಆಗಿ ಏನಾದರೂ ಅಪಮಾನ ಅವಮಾನಗಳಾಗಿದ್ರೂ ಪರಿಹಾರ ಸಿಗುತ್ತೆ. ಸಾಲಬಾಧೆಯಿಂದ ಋಣಬಾಧೆಯಿಂದ ಮುಕ್ತರಾಗ್ತೀರಾ ಮೇ ತಿಂಗಳಿನ ನಂತರ ಸಿಂಹರಾಶಿಯವರು. ಹಾಗೆಯೇ ಎಂಟನೇ ಮನೆಯಲ್ಲಿ ರಾಹು ಇರುವ ಕಾರಣ ಈಗ ಬಂತು ನೋಡಿ ನಿಮಗೆ ಆರೋಗ್ಯದ ಸಮಸ್ಯೆ ಯಾಕೆ ಉಲ್ಬಣ ಆಗುತ್ತೆ ಅಂತ ನೋಡಿ. ಎಂಟನೇ ಮನೆಯಲ್ಲಿ ರಾಹುವಿನ ವಿರಾಜಮಾನರಾಗಿರುವಂಥ ಕಾರಣ ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಇರಿಸಿ ವಹಿಸಬೇಕಾಗ್ತದೆ. ನೋಡಿ, ರಾಹುವಿನ ಪ್ರಭಾವದಿಂದ ಮೂಳೆಗಳ ಸಂಧಿವಾತ ಅಂತ ನೋವಾಗೋದು, ಮೂಳೆಗಳ ನೋವಾಗೋದು, ಬೆನ್ನು ಉರಿ ಆಗೋದು, ಕಣ್ಣಿಗೆ ಸಂಬಂಧಪಟ್ಟಂಗೆ ತಲೆಗೆ ಸಂಬಂಧಪಟ್ಟಂಗೆ ತೊಂದರೆ ಆಗೋದು, ಮತ್ತು ಕರುಳಿಗೆ ಸಂಬಂಧಪಟ್ಟಂಗೆ ಸಮಸ್ಯೆಗಳಾಗೋದು, ಆರೋಗ್ಯದ ಮೇಲೆ ಉಸಿರಾಟಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆಗಳಾಗೋದು, ಇಂಥ ಸಮಸ್ಯೆಗಳನ್ನ ನೀವು ಎದುರಿಸ್ತೀರಾ ವರ್ಷವಿಡೀ. ಬಹಳ ಜಾಗೃತಿಯಿಂದಿರಿ. ಈ ವ್ಯಾಯಾಮ ಅಂಥದ್ದು ಅಥವಾ ಏನಾದರೂ ಈ ಒಂದು ಗಿಡಮೂಲಿಕೆ ಔಷಧಿಗಳು ಔಷಧಿಗಳನ್ನ ತಗೊಂಡು ಸ್ವಲ್ಪ ಸದೃಢ ಆಗಿ ಮತ್ತು ಆತ್ಮವಿಶ್ವಾಸ ಇಟ್ಕೋಬೇಕಾಗ್ತದೆ ಈ ಸಿಂಹರಾಶಿಯವರು. ಹಾಗೆ ವರ್ಷದ ಆರಂಭದಲ್ಲಿ ರವಿ ಮತ್ತು ಕುಜ ಪಂಚಮ ಸ್ಥಾನದಲ್ಲಿರೋದರಿಂದ, ಐದನೇ ಮನೆಯಲ್ಲಿರೋದರಿಂದ ಇದರ ಮೇಲೆ ಗುರುವಿನ ದೃಷ್ಟಿ ನೇರವಾಗಿ ಬೀಳುವುದರಿಂದ, ಐದನೇ ಮನೆ ಮೇಲೆ ಗುರುವಿನ ದೃಷ್ಟಿ ನೇರವಾಗಿ ಬೀಳುವುದರಿಂದ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸಮಸ್ಯೆಗಳು ಎದುರಿಸ್ತೀರಾ. ಇಷ್ಟಪಟ್ಟಂಥ ವ್ಯಕ್ತಿಗಳು, ಸ್ನೇಹಿತರು, ಹಿತೈಷಿಗಳು, ಒಡನಾಡಿಗಳು, ಸಂಬಂಧಿಕರು, ಬಂಧುಗಳು ಇದ್ದಕ್ಕಿದ್ದಂಗೆ ಮನಸ್ತಾಪ ಮಾಡಿಕೊಂಡು ನಿಮ್ಮಿಂದ ದೂರ ಆಗುವಂತಹ ಲಕ್ಷಣಗಳು ಎದುರಾಗ್ತದೆ. ಒಂದು ಸವಾಲುಗಳನ್ನೇ ನೀವು ಮೆಟ್ಟಿ ನಿಲ್ಲಬೇಕಾಗ್ತದೆ. ನಂಬಿದಂಥ ವ್ಯಕ್ತಿಗಳಾಯಿತು, ಇಷ್ಟಪಟ್ಟಂಥ ವ್ಯಕ್ತಿಗಳಾಯಿತು, ಎಲ್ಲರೂ ಕೂಡ ಇದ್ದಕ್ಕಿದ್ದಂಗೆ ಭಿನ್ನಾಭಿಪ್ರಾಯ ಮಾಡಿಕೊಂಡು ದೂರ ಆಗುವಂಥ ಲಕ್ಷಣ ಇರ್ತದೆ ಸಿಂಹರಾಶಿಯವರಿಗೆ. ಯಾವ ಕಾರಣದಿಂದ? ರವಿ ಮತ್ತು ಕುಜನ ಕಾರಣದಿಂದ. ಪಂಚಮ ಸ್ಥಾನದಲ್ಲಿ ರವಿ ಕುಜ ಸುಡೋದ್ರಿಂದ ಸಮಸ್ಯೆಗಳು ಹೆಚ್ಚಾಗ್ತದೆ, ಎಚ್ಚರಿಕೆಯಿಂದಿರಿ. ಹಾಗೆ ವರ್ಷದ ಆರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಸ್ವಲ್ಪ ಒತ್ತಡ ಹೆಚ್ಚಾಗ್ತದೆ. ಶಿಕ್ಷಣದ ಮೇಲೆ ಬಹಳ ಗಮನ ಇರಬೇಕು. ಮನಸ್ಸಿನ ನಿಯಂತ್ರಣ ತಪ್ಪುತ್ತದೆ, ಚಂಚಲ ಮನಸ್ಥಿತಿ ಹೆಚ್ಚಾಗ್ತದೆ. ವಿದ್ಯಾರ್ಥಿಗಳಿಗೆ ಹೋಗುವಂಥ ಅವಕಾಶಗಳಿಗೆ ನೀವೇ ಕಡಿವಾಣ ಹಾಕೊಂತೀರ, ಬರುವಂಥ ಅವಕಾಶಗಳನ್ನ ನಿಮ್ಮ ಮನಸ್ಸಿನ ನಿಯಂತ್ರಣ ತಪ್ಪಿಸ್ತಿ ತಪ್ಪಿಸ್ಕೊಂತೀರ ಅಂತ ಅವಕಾಶಗಳು ತಪ್ಪಿದಾಗ ಫ್ಯೂಚರ್ನಲ್ಲಿ ಎಫೆಕ್ಟ್ ಆಗ್ತದೆ, ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗ್ತದೆ. ಎಚ್ಚರದಿಂದಿರಿ. ಆದಷ್ಟು ಆತ್ಮವಿಶ್ವಾಸ ಕಾಪಾಡ್ಕೊಳ್ಳಿ. ಎಷ್ಟು ಕಾನ್ಫಿಡೆಂಟ್ ಆಗಿರ್ತೀರ ಅಷ್ಟು ಒಳ್ಳೆಯದು. ಸ್ವಲ್ಪ ನಿಯಂತ್ರಣ ತಪ್ಪಿದ್ರೂ ಕೂಡ ಒತ್ತಡದ ಪರಿಸ್ಥಿತಿ ಎದುರಾಗಿ ಸಮಸ್ಯೆಗೆ ಅನುಭವಿಸ್ತೀರ ವಿದ್ಯಾರ್ಥಿಗಳು. ಜಾಗೃತಿಯಿಂದಿರಿ. ಅದೃಷ್ಟ ಚೆನ್ನಾಗಿದೆ, ದೇಶ ವಿದೇಶಕ್ಕೆ ಹೋಗುವಂಥ ಲಕ್ಷಣಗಳಿದೆ. ಇದರ ಮಧ್ಯೆ ಮನಸ್ಸಿನ ನಿಯಂತ್ರಣ ತಪ್ಪಿಸ್ಕೋಬೇಡಿ.
ಅದೃಷ್ಟ ಬದಲಾಗ್ತದೆ. ಹಾಗೆಯೇ ಕೂಡ ಎಂಟನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿಯಲ್ಲಿ ಹಣಕಾಸಿನ ಸಮಸ್ಯೆ, ಹಾಗೆ ಹಣಕಾಸಿನ ಸಾಧಕ ಬಾಧಕಗಳಲ್ಲಿ ನೋಡಬೇಕಂತ ಹೇಳಿದ್ರೆ ಅಧಿಕ ಖರ್ಚಾಗ್ತದೆ. ಗಳಿಕೆ ಮೇಲೆ ಗಮನ ಇಟ್ಕೊಳ್ಳಿ, ಬಂದಷ್ಟು ಕೂಡಿಟ್ಕೊಳ್ಳೋ ಪ್ರಯತ್ನ ಮಾಡಿ. ಎದ್ದೋ ತದ್ದೋ ದುಡ್ಡು ಬ ದುಡ್ಡು ಬಂತು ಅಂತ ನೀವೇನಾದರೂ ಖರ್ಚು ಮಾಡಿದ್ರೆ ಸಿಂಹರಾಶಿಯವರು ಮುಂದೆ ಮತ್ತೆ ಸಾಲದ ಸುಳಿಗೆ ಹೋಗುವಂಥ ಲಕ್ಷಣಗಳಿರ್ತದೆ, ಎಚ್ಚರಿಕೆಯಿಂದಿರಬೇಕಾಗ್ತದೆ. ಖರ್ಚು ವೆಚ್ಚಕ್ಕೆ ಕಡಿವಾಣ ಹಾಕೊಳ್ಳಿ, ಅದೃಷ್ಟವಂತರಾಗ್ತೀರಾ. ಹಾಗೆ S R Kannada T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ರಾಶಿ ನಕ್ಷತ್ರಗಳ ಬಗ್ಗೆ ಪರಿಹಾರ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ, ಕಾಲ್ ಮಾಡ್ಬೋದು, ವಿಮರ್ಶೆ ಮಾಡಿ ಚರ್ಚೆ ಮಾಡಿ ಪರಿಹಾರ ಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ, ಸರ್ವೇ ಜನೋ ಸುಖಿನೋ ಭವಂತು.